Hi friends, welcome back to the L K Kannada vlogs ಅಂತ ಹೇಳ್ಬೋದು. ಇವತ್ತಿನ ಡೇ ಬಂದುಬಿಟ್ಟು ನಾನಿಲ್ಲಿ ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿದ್ವು ಗರಿ ಗರಿಯಾಗಿ ಬಜ್ಜಿ. ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಿಟ್ಟನ್ನ ನಾವು ಯಾವ ಥರ ಕಲಿಸ್ತೀವಿ ಅದ್ರ ಮೇಲ್ಗಡೆ ಹೋಗುತ್ತೆ, ಯಾವ ಥರ ಬರುತ್ತೆ ಅಂತೇಳ್ಬಿಟ್ಟು ತುಂಬಾ ತುಂಬಾ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಈ ಥರ ನಾನಿಲ್ಲಿ ನೈಟ್ ಊಟಕ್ಕೆ ಮಾಡಿದ್ದೆ ರೈಸ್ ರಸಮ್ ಜೊತೆಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು.
ಹಾಗೆಯೇ ಊಟ ಕೂಡ ಎಲ್ಲ ಮಾಡಿದ್ವಿ, ರೈಸ್ ರಸಮು ಬಜ್ಜಿನ. ಊಟ ಎಲ್ಲ ಮುಗ್ದಾದಮೇಲೆ ನಾನಿಲ್ಲಿ ನೆಕ್ಸ್ಟ್ ಡೇ ನಾನಿಲ್ಲಿ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ನಿಮ್ಮ ಜೊತೆ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ಬೇಕು. ಸೊ ಹಂಗಾಗಿ ಆ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಟೊಮೆಟೊ, ಚಕ್ಕೆ, ಲವಂಗ, ಹಾಗೆಯೇ ಸ್ವಲ್ಪ ಗೋಡಂಬಿ, ಹಾಗೆ ಸ್ವಲ್ಪ ಒಂದೆರಡು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ನೀಟಾಗಿ ರುಬ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಬೆಳ್ಳುಳ್ಳಿ ಕೂಡ ಹಾಕಿದ್ದೆ. ಬೆಳ್ಳುಳ್ಳಿ ಕೂಡ ನೀಟಾಗಿ ರುಬ್ಕೊಂಡು ನೆಕ್ಸ್ಟ್ ಅದೇ ಇವಾಗ ಬಾಣಲಿನಲ್ಲಿ ಪನ್ನೀರ್ ನೀಟಾಗಿ ಸ್ವಲ್ಪ ಫ್ರೈ ಎಲ್ಲ ಮಾಡ್ಕೊಂಡಾದಮೇಲೆ ಅದೇ ಬಾಣಲಿಗೆ ನಾನಿಲ್ಲಿ ಈರುಳ್ಳಿ, ಸ್ವಲ್ಪ ಏನಪ್ಪ ಅಂದರೆ ಜೀರಿಗೆ ಜೀರಿಗೆ ಸ್ವಲ್ಪ ಚಕ್ಕೆ, ಲವಂಗ, ಒಂದು ಪಲಾವ್ ಎಲೆ, ಸ್ವಲ್ಪ ಕಲ್ಲುವನ್ನ ನೀಟಾಗಿ ಅದು ಕೂಡ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾನಿವಾಗ ಸ್ವಲ್ಪ ಖಾರದ ಪುಡಿ ಸ್ವಲ್ಪನೇ ನೋಡಿಬಿಟ್ಟು ಹಾಕ್ಕೊಳ್ಳಿ. ಯಾಕಂತಂದರೆ ಈ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಸೊ ಖಾರನ ನೋಡ್ಕೊಂಬಿಟ್ಟು ಹಾಕ್ಕೊಳ್ಬೋದು ನೀವಿಲ್ಲಿ. ತುಂಬ ಅಂದರೆ ತುಂಬಾ ಟೇಸ್ಟ್ ಆಗುತ್ತೆ. ಎಣ್ಣೆಯಲ್ಲಿ ಅದು ಕೂಡ ನೀಟಾಗಿ ಫ್ರೈ ಆಗಿ ಸ್ವಲ್ಪ ಎಣ್ಣೆ ಬಿಟ್ಟಾದಮೇಲೆ ಪನ್ನೀರನ್ನ ಆ್ಯಡ್ ಮಾಡಿ ತುಂಬಾ ಟೇಸ್ಟ್ ಆಗುತ್ತೆ ಚಪಾತಿಗೆ. ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇದು ಬಂದುಬಿಟ್ಟು ನಾವಿಲ್ಲಿ ನೆಕ್ಸ್ಟ್ ಡೇ ಅಂದರೆ ನಾವಿಲ್ಲಿ ಶುಕ್ ಗುರುವಾರ ಶುಕ್ರವಾರ ಹಬ್ಬ ಇತ್ತು. ಸೊ ಹಂಗಾಗಿ ಗುರುವಾರ ನೈಟು ನಾವಿಲ್ಲಿ ಊರಿಗೆ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಯಾವ ಥರ ಇದೆ ನಮ್ಮ ಜರ್ನಿ ಅಂತ ಹೇಳ್ಬಿಟ್ಟು. ಹೆವಿ ರಶ್ ಅಂದರೆ ರಶ್ ಇತ್ತು ಬಸ್ ಮಾತ್ರ. ಹೆವಿ ಟ್ರಾಫಿಕ್ ಜಾಮ್ ಅಂದರೆ ಟ್ರಾಫಿಕ್ ಜಾಮ್ ಇತ್ತು. ನಾವಿಲ್ಲಿ ಮೇಲ್ಗಡೆಯಿಂದ ಹೋಗ್ತಾ ಇದ್ವಿ, ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀವಿ. ಹಾಗೆಯೇ ಸ್ವಲ್ಪ ಸರ್ವಿಸ್ ರೋಡಲ್ಲಿ ತುಂಬ ಅಂದರೆ ತುಂಬಾ ಟ್ರಾಫಿಕ್ ಜಾಮ್ ಇತ್ತು. ಸೊ ಹಂಗಾಗಿ ಆ ಕಡೆಯಿಂದ ಹೋಗಲಿಲ್ಲ, ಬಸ್ ಮೇಲ್ಗಡೆಯಿಂದನೇ ಬಂದ್ವಿ. ನೋಡ್ತಾ ಇರ್ಬೋದು, ಇವ್ರು ಬಂದುಬಿಟ್ಟು ನನ್ನ ಪಕ್ಕದಲ್ಲೇ ಕುಂತಿದ್ರು. ಅವ್ರೇನೋ ಎಮ್ ಬಿ ಎ ಸ್ಟೂಡೆಂಟ್ ಅಂತೆ, ಎಮ್ ಬಿ ಎ ಮುಗಿಸಿದ್ರಂತೆ. ಮದುವೆ ಆಗೋದಕ್ಕೇ ಇಷ್ಟ ಇಲ್ಲ ನನಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅದನ್ನು ಕೂಡ ಸ್ವಲ್ಪ ವೀಡಿಯೋನೆಲ್ಲ ಮಾಡ್ಕೊಂಡು ತುಂಬ ಅಂದರೆ ತುಂಬಾ ಕ್ಲೋಸಾಗಿ ಮಾತಾಡಿದರು. ಯಾವ ಥರ ರಿಯಾಕ್ಟ್ ಮಾಡ್ತಾರೋ, ನನ್ನ ಮಕ್ಕಳು ಹಠ ಮಾಡೋದನ್ನ ನೋಡಿ ಡಿಸ್ಟರ್ಬ್ ಆಗುತ್ತೇನೋ ಅವರಿಗೆ ಅಂದ್ಕೊಂಡಿದ್ದೆ ನಾನು. ಪಾಪ ತುಂಬ ಅಂದರೆ ತುಂಬಾ ಕ್ಲೋಸಾಗಿ ಕೂಡ ಮಾತಾಡಿಬಿಟ್ಟು ನನ್ನ ಮಗನ ಕೂಡ ಎತ್ಕೊಂಡು ಮಾತಾಡಿಸಿ, ನನ್ನ ಮಗಳಿಗೂ ಕೂಡ ಮಾತಾಡಿಸಿ, ಅವಳಿಗೂ ಕೂಡ ಲೇಸ್ನ ಕೊಟ್ಬಿಟ್ಟು ತುಂಬಾ ಹಚ್ಕೊಂಡು ಮಾತಾಡಿಸಿದ್ರು. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಪಬ್ಲಿಕ್ಕಲ್ಲಿ ಈ ಥರ ಮಾತಾಡ್ಸೋನೇ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಯಾರೇ ಆದರೂ ಮಕ್ಕಳನ್ನ ಏನಾದರೂ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ಈ ಥರ ಎಲ್ಲ ಸ್ವಲ್ಪ ಕರ್ಕೊಂಡು ಮಾತಾಡ್ಸಿದ್ರೆ ಎಷ್ಟೊಂದು ಸಮಾಧಾನ ಅನಿಸುತ್ತೆ ಅಲ್ವಾ? ಹಾಗೆಯೇ ಅವರು ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡ್ರು. ತುಂಬಾ ಒಳ್ಳೆಯದು ಮಾಡಿ, ಮನೆಯಲ್ಲಿ ತುಂಬಾ ಚೆನ್ನಾಗಿ ವೀಡಿಯೋಸ್ನ ಮಾಡ್ತಾಯಿದ್ದೀರಾ. ಇದೇ ಥರ ಸಪೋರ್ಟ್ ಇರಲಿ ಫ್ರೆಂಡ್ಸ್ ನನ್ನ ಮೇಲೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ. ಹಾಗೆಯೇ ಅವ್ರ ಜೊತೆ ಎಲ್ಲ ಮಾತ್ಕೊ ಮಾತಾಡಿಕೊಂಡು ಮೆಜೆಸ್ಟಿಕ್ ಬಂದಿದ್ದೇ ಗೊತ್ತಾಗಲಿಲ್ಲ. ಹಾಗೆ ಮಳೆ ಕೂಡ ಹೆವಿ ಮಳೆ ಇತ್ತು, ಟ್ರಾಫಿಕ್ ಇತ್ತು. ಅದರಿಂದ ಅದರಿಂದ ಸ್ವಲ್ಪ ಬೇಜಾರು ಅನ್ನಿಸ್ತು. ಯಾಕಪ್ಪ ಅಂದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು ಅಷ್ಟೊಂದೇನು ತಮಾಷೆ ಅಲ್ಲ. ಅದರಲ್ಲೂ ನನ್ನ ಮಗಳು ಕೂಡ ಅಪ್ಪ ದೇವರೇ, ಸಾಕಾಗ್ಬಿಡ್ತು. ನನ್ನ ಮಗಳನ್ನ ಏನಾದರೂ ಕರ್ಕೊಂಡು ಏನಾದರೂ ಹೋದರೆ ಓಡೋಡೋಡು ಹೋಗ್ಬಿಡ್ತಾಳೆ. ಅವಳು ಸ್ವಲ್ಪ ಕುಂತಿದ್ಲಲ್ಲ, ಆಫೀಸಲ್ಲಿ ಹೋಗಿದ್ವಿ, ಬಸ್ ಆಫೀಸ್ ಹತ್ರ ಹೋಗಿ ಕೂತ್ಕೊಂಡು ಸ್ವಲ್ಪ ಎಲ್ಲ ಸಮಾಧಾನ ಆಗಿಬಿಟ್ಟು ಆಮೇಲೆ ನೆಕ್ಸ್ಟ್ ಬಸ್ ಬಂತು. ಬಸ್ಸಲ್ಲಿ ಕೂಡ ಹತ್ಕೊಂಡು ಹೋಗ್ತಾ ಇದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಎ ಸಿ ಬಸ್ಸು. ಅವಳಿಗೂ ಕೂಡ ಜರ್ಕಿನ್ ಹಾಕಿದ್ದೆ, ನಾನು ಕೂಡ ಸ್ವಲ್ಪ ಬ್ಲೇಸರೆಲ್ಲ ಹಾಕ್ಕೊಂಡಿದ್ದೆ, ಚಳಿ ಇತ್ತು ಅಂತೇಳ್ಬಿಟ್ಟು. ಇದು ಬಂದುಬಿಟ್ಟು ಇವಾಗ ಊರಿಗೆ ಬಂದಾದಮೇಲೆ ವಿಡಿಯೋ ಮಾಡಿರೋಂಥದ್ದು. ಅಲ್ಲಿ ಏನೇನಾಯಿತು ಅಂತೇಳ್ಬಿಟ್ಟು ವಿಡಿಯೋಸ್ ಎಲ್ಲ ನಮ್ಮ ಮನೆಯವ್ರ ಮೊಬೈಲಲ್ಲಿ ಇದ್ದಾವೆ ಸ್ವಲ್ಪ. ಸೊ ಹಂಗಾಗಿ ಆ ಒಂದು ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ, ಅವ್ರಿನ್ನೂ ನಮ್ಮ ಮನೆಯವರು ವಿಡಿಯೋನ ಕಳಿಸಿಲ್ಲ ಅಂತೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.